ಒಬ್ಬ ಮನುಷ್ಯನ ವಿಷಯದಲ್ಲಿ ಎಷ್ಟೆಲ್ಲ ಮಾತನಾಡ್ಬೋದು, ಎಷ್ಟೆಲ್ಲ ಬೈಬೋದು, ಎಷ್ಟೆಲ್ಲ ಕ್ರೂರವಾಗಿ ಮಾತಾಡ್ಬೋದು, ಕ್ರೂರವಾಗಿ ತೇಜೋವಧೆ ಮಾಡ್ಬೋದು, ಎಲ್ಲ ರೀತಿ.
ಸರ್ ಸರ್ ಒಂದ್ ಸೆಕೆಂಡ್ ಇರಿ ಸರ್, ಒಂದ್ ಸೆಕೆಂಡ್ ಇರಿ ಸರ್, ಸರ್ ಒಂದ್ ಸೆಕೆಂಡ್ ಇರಿ. ಅಪ್ಪ ಕೊಟ್ಬಿಡಿದ್ರ ಇಲ್ಲ ನಿಮ್ಮ ಅವ್ವ ಕೊಟ್ಟಿದ್ರ? ನನ್ನ ಮಕ್ಕಳ ಏನ್ ಅನ್ಕೊಂಡಿದ್ರಿ ನೀವು ಅಂತ? ಪುಡಾಂಗಳು ತಗಡುಗಳು ಯಾರು ಇದ್ದಾರೆ ನಿಮ್ ಪೇಜಸ್? ಪುಡಾಂಗಳು ತಗಡು ನನ್ನ ಮಕ್ಕಳೆಲ್ಲ ಬರ್ಬೇಕು. ಯೂನಿವರ್ಸ್ ಅಂದ್ರೆ ಏನ್ರೋ ಪೆಂಗುಂಡೇವಾ?
ನೀವು ಚೀರ ಅವ್ರ ಮೇಲೆ ಚೀರಾಡೋದು, ಇವ್ರ ಮೇಲೆ ಕೂಗಾಡೋದು, ಇದೆಲ್ಲ ಇದ್ದಿದ್ದೆ.
ಬೇವರ್ಸಿ ನನ್ನ ಮಕ್ಳಿಗೆ ಬುದ್ಧಿ ಬೇಡವಾ? ಆ ಬೇವರ್ಸಿ ನನ್ನ ಮಕ್ಕಳನ್ನ ಪೇಜ್ ನಿಂತ್ಕೊಂಡು ರೂಲ್ ಮಾಡ್ತಾರೆ. ಡಿ ಯೂನಿವರ್ಸ್ ಯಾವನ್ ಬೋಳಿ ಮಗ ನಿಮ್ಗೆ ಹೇಳೋದು ಕುಡ್ದು ಮಾಡ್ದಂತ ಬೇವರ್ಸಿ ನನ್ನ ಮಕ್ಕಳ? ಯಾರೋ ನಿಮ್ಗೆ ಹೇಳ್ಕೊಟ್ಟವ್ರು ಬೇವರ್ಸಿ ನನ್ನ ಮಕ್ಕಳ? ಒಬ್ರಿಗಾರ ನಾಲೆಡ್ಜ್ ಬೇಡವೇನು ಬಿಕನಾಸಿ ನನ್ನ ಮಕ್ಕಳ?
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು mrmadhu ಮಾತಾಡ್ತಾ ಇರೋದು. ನೀವು ಕೆಲವೊಂದು ಎರಡು ಮೂರು ದಿನಗಳಿಂದ ನೀವು ಗಮನಿಸ್ತಾ ಇರ್ಬೋದು ಏನೆಲ್ಲ ಆಗ್ತಾ ಇದೆ ಮೀಡಿಯಾಗಳಲ್ಲಾಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಗಮನಿಸ್ತಾ ಇರ್ಬೋದು. ಒಬ್ಬ ಮನುಷ್ಯನ ವಿಷಯದಲ್ಲಿ ಎಷ್ಟೆಲ್ಲ ಮಾತನಾಡ್ಬೋದು, ಎಷ್ಟೆಲ್ಲ ಬೈಬೋದು, ಎಷ್ಟೆಲ್ಲ ಕ್ರೂರವಾಗಿ ಮಾತಾಡ್ಬೋದು, ಕ್ರೂರವಾಗಿ ತೇಜೋವಧೆ ಮಾಡ್ಬೋದು, ಎಲ್ಲ ರೀತಿ ಆಯ್ತು. ನೀವು ಯಾವುದೇ ವಿಡಿಯೋ ನೋಡಿ, ದರ್ಶನ್ ದರ್ಶನ್ ದರ್ಶನ್, ಇಲ್ಲಿ ಎಲ್ಲಿಂದ ಎಲ್ಲಿಗೆ ಬಂದ್ರು ಕೊನೆಗೆ ಬಂದು ಬೀಳೋದೇ ಆ ಒಂದು ಹೆಸರು ಮೇಲೆ. ಆಯ್ತು, ಕೆಟ್ಟದಾಗಿ ಕಮೆಂಟ್ಸ್ ಮಾಡಿದ್ರು, ಕೆಟ್ಟದಾಗಿ ಆ ಪೋಸ್ಟ್ಗಳನ್ನು ಹಾಕಿದ್ರು, ತಪ್ಪು. ಅಂತ ಹುಳಗಳು ಅಂತ ಹುಳಗಳು ಪ್ರತಿ ಒಂದು ಫ್ಯಾನ್ ಪೇಜಲ್ಲೂ ಇದ್ದೇ ಇರ್ತಾರೆ. ನೀವು ಯಾವುದೇ ಒಬ್ಬ ನಟನ ಮೇಲೆ ಮಾತನಾಡಿದಾಗ ಆ ನಟನ ಹೆಸರು ಹೇಳ್ಕೊಂಡು ಕೆಲವೊಂದಿಷ್ಟು ಜನ ನಾನು ಇಂಥವ್ರ ಬಾಸು ಅಂದ್ಕೊಂಡು ಆ ವ್ಯಕ್ತಿ ಆಗದೇ ಇದ್ದಾಗ, ಈಗ ನನಗೆ ಯಾರೋ ಒಬ್ಬ ವ್ಯಕ್ತಿ ಆಗಲ್ಲ ಅಥವಾ ರಮ್ಯಾ ಅವ್ರ ವಿಚಾರದಲ್ಲಿ ತಗೊಳ್ಳೋದಾದ್ರೆ ರಮ್ಯಾ ಅವ್ರನ್ನ ಏನೆಲ್ಲ ಬೈಬೇಕು, ಏನೆಲ್ಲ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರಿಗಿರುತ್ತೋ, ಕೆಟ್ಟ ಮನಸ್ಥಿತಿ, ಆಗ ಅವರು ಈ ಒಂದು ಹೆಸರುಗಳನ್ನ ತಗೋತಾರೆ. ಅವ್ರನ್ನ ಬೈಬೇಕು ಅಂತ ಅಂದ್ರೆ ಒಬ್ಬರ ಫ್ಯಾನ್ಸ್ ಯಾರೋ ಒಬ್ಬ ಇದ್ದ ಸ್ಟಾರ್ಗಳನ್ನ ಹೆಸರುಗಳು ತಗೊಂಡು ಬೈಯೋದು, ಇದು ಮುಂಚೆಯಿಂದ ಬಂದಿರತಕ್ಕಂಥ ಒಂದು ಚಾಳಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆಮೇಲೆ ಈ ಹುಳಗಳು ಇದ್ದೇ ಇರ್ತವೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಟೆಕ್ನಾಲಜಿ ಎಷ್ಟು ಬೆಳೆಯುತ್ತೋ, ಸೋಷಿಯಲ್ ಮೀಡಿಯಾದಲ್ಲಿ ಟೆಕ್ನಾಲಜಿ ಎಷ್ಟು ಬೆಳೆದು ಯಾವ ಯಾವ ಯಾವ್ಯಾವ ರೀತಿ ಪೇಜ್ಗಳು ಬಂದು ಯಾವ ರೀತಿ ಟೆಕ್ನಾಲಜಿ ಬೆಳೆದಂಗೆಲ್ಲ ಈ ರೀತಿ ಊಟಗಳು, ಈ ರೀತಿ ರೋಗ ಬಂದೇ ಬರುತ್ತೆ, ಯಾವುದೇ ಇದ್ರಲ್ಲಾಗ್ಬೋದು. ಸೊ ಹಾಗೆ ಈ ಥರ ನೇರವಾಗಿ ಮಾತನಾಡೋಕ್ಕಾಗದೇ ಇರ್ತಕ್ಕಂಥ ವಿಷಯವನ್ನ ಈ ರೀತಿ ಯಾವುದೋ ಒಂದು ಡಿ ಪಿನ ಹಾಕೊಂಡು, ಯಾವುದೋ ರೀತಿ ಯಾರೋ ಒಬ್ಬ ಸ್ಟಾರ್ನ ಇಮೇಜ್ನ ಬಳಸ್ಕೊಂಡು ಈ ರೀತಿ ಪೋಸ್ಟ್ ಹಾಕುವಂಥ ಹುಳಗಳು ಇರ್ತವೆ. ಆ ಹುಳಗಳಿಗೆ ಏನು ಮಾಡಬೇಕು ಅದು ಮಾಡಬೇಕು, ಅದು ರಮ್ಯಾ ಅವ್ರು ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಒಂದು ಹೆಜ್ಜೆ ಹೋಗಿ ಮುಂದೆ ಹೋಗಿ ಕೆಟ್ಟದಾಗಿ ಇದನ್ನ ದರ್ಶನ್ ಅವರೇ ಮಾಡಿಸ್ತಾವ್ರೆ ಅನ್ನೋ ತರ ಮಾತನ್ನ ಆಡಿರ್ತಕ್ಕಂಥದ್ದು ತಪ್ಪು. ಇದು ಅವರ ಘನತೆಗೆ ಒಳ್ಳೆಯಂತ ವಿಚಾರ ಅಲ್ಲ. ಯಾಕೆಂದ್ರೆ ಎಲ್ಲೊಂದ್ ಕಡೆ ಅವರು ತೇಜೋವಧೆ ಮಾಡ್ತಾರೆ, ಅವರು ಅಪರಾಧಿ ಅನ್ನೋ ರೀತಿ ಮಾತಾಡ್ತಾರೆ, ಅವರು ಆರೋಪಿ ಆಗಿರ್ತಕ್ಕಂಥ ವಿಚಾರದಲ್ಲಿ ಯಾವುದು ಅದು ಬೇರೆ ವಿಚಾರ, ಅದನ್ನ ಬಿಟ್ಕೊಳ್ಳೋಣ. ಅದು ಕೋರ್ಟ್ ಇದೆ, ಕಾನೂನಿದೆ, ಅಲ್ಲಿ ನಿರ್ಣಯ ಆಗುತ್ತೆ ಅವರು ಅಪರಾಧಿನ ಆರೋಪಿನ ನಿರಪರಾಧಿನ ಹೇಗೆ ಅಂತ. ಸೊ ಅದ್ರ ಬಗ್ಗೆ ನಾವು ಮಾತನಾಡೋಕ್ ಆಗಲ್ಲ. ಅದನ್ನ ಬಿಟ್ಟು ನಾವು ಒಂದು ಮಾಧ್ಯಮದಲ್ಲಿ ಬಂದ್ಬಿಟ್ಟು ಆ ರೀತಿ ಒಂದು ಹೇಳುವಂಥದ್ದು ತುಂಬಾ ತಪ್ಪು. ಇನ್ನು ಪ್ರಥಮ್ ಅವ್ರ ವಿಚಾರಕ್ಕೆ ಬರೋದೇ ಆದ್ರೆ, ನೀವು ಎಲ್ಲೂ ಮೈಕ್ ಹಿಡಿದ್ರು ಅಷ್ಟೇ, ಪ್ರಥಮ್ ನೀವು ಹೆಂಗೆ ಮೈಕ್ ಹಿಡಿದ್ರು ನೀವು ಚೀರ ಅವ್ರ ಮೇಲೆ ಚೀರಾಡೋದು, ಇವ್ರ ಮೇಲೆ ಕೂಗಾಡೋದು, ಇದೆಲ್ಲ ಇದ್ದಿದ್ದೆ. ಅಥವಾ ಇವ್ರನ್ನ ಹೋಗಿ ಹಪ್ಕೊಳ್ಳೋದು, ಅವ್ರನ್ನ ಹೋಗಿ ಹಪ್ಕೊಳ್ಳೋ ಅಂಥದ್ದು, ಇದೆಲ್ಲ ಸಿಕ್ ಸಿಕ್ಕವ್ರನ್ನ ಅಣ್ಣ ಅಪ್ಪ ಚಿಕ್ಕಪ್ಪ ಅಂತ ಅನ್ನೋದು ಕಾಮನ್. ಅವ್ರಂತರ ಡಿಫ್ರೆಂಟ್ ವ್ಯಕ್ತಿತ್ವ, ಅದು ಅವ್ರ ವ್ಯಕ್ತಿತ್ವ ಇರಲಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಅಧಿಕ ಪ್ರಸಂಗತನ ತೋರ್ಸಿದ್ರಾ ಅನ್ನೋದು ಕೆಲವರ ವಾದ. ಏನು ಏನ್ ಕಿತ್ಕೋತಿ ಅಂತ ಮೆಸೇಜ್ ಮಾಡ್ತಾರೆ, ಕಿತ್ಕೊಳ್ಳೋಕೆ ಏನಿದೆ, ಅವರು ವಿಗ್ಗು ಅನ್ನೋದು, ಈ ರೀತಿ ಎಲ್ಲ ಮಾತಾಡೋಂಥದ್ದು. ಮತ್ತೆ ಅವರ ಮಾತುಗಳನ್ನ ನೀವು ನೋಡ್ಬೋದು, ಏನು ಕಮೆಂಟ್ಸ್ ಮಾಡಿದ್ರು ಅಂತ, ಏನು ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾರೆ, ಕೆಟ್ಟದಾಗೆ ಪೋಸ್ಟ್ ಹಾಕ್ತಾರೆ, ಕೆಟ್ಟದಾಗೆ ಬೈತಾರೆ ಅಂತ ನೀವೇನು ಕಂಪ್ಲೇಂಟ್ ಕೊಡಕ್ ಹೊಟ್ಟಿದ್ದೀರೋ, ಅದೇ ತರ ನೀವು ಲೈವಲ್ಲಿ ಬಂದು ನೇರವಾಗಿ ಬೇವಗಳು, ಅಂತ ಮಕ್ಕಳು, ಇಂಥ ಮಕ್ಕಳು, ಮುಂಡೆವ, ಈ ತರ ಎಲ್ಲ ಮಾತನಾಡುವಂಥದ್ದು ಎಲ್ಲೋ ಒಂದು ಕಡೆ ಆ ಮನಸ್ಥಿತಿ ಮೀರಿದೆ ಅನ್ನೋದು ಆ ಗೊತ್ತಾಗತ್ತೆ. ಇದೇ ವಿಚಾರಕ್ಕೆ ಇದೇ ಪ್ರಥಮ್ ಅವರು ನೀವು ಬಿಗ್ ಬಾಸ್ ಟೈಮಲ್ಲಿ ನೋಡ್ಬೋದಿತ್ತು, ಹುಚ್ಚ ವೆಂಕಟ್ನ ಟ್ರಿಗರ್ ಮಾಡಿ ಹುಚ್ಚ ವೆಂಕಟ್ ಕೈಲಿ ಹೇಟ್ ಬಿ ತಿಂದಂತ ವ್ಯಕ್ತಿ. ಯಾವುದೋ ಒಬ್ಬ ವ್ಯಕ್ತಿನ ಹೋಗಿ ಟ್ರಿಗರ್ ಮಾಡುವಂತ ಮನಸ್ಥಿತಿ, ವ್ಯಂಗ್ಯ ವ್ಯಂಗ್ಯವಾಗಿ ಆಡುವಂಥದ್ದು, ಹುಚ್ಚು ಹುಚ್ಚಂಗೆ ಆಡುವಂಥದ್ದು ಮನಸ್ಥಿತಿನ ಬಿಡ್ಬೇಕಾಗತ್ತೆ. ಅಥವಾ ಅದು ಅದು ಮಾನಸಿಕ ಸ್ಥೀಮಿತವನ್ನ ಕಳ್ಕೊಬಿಡುತ್ತೆ ಒಂದು ಮಾತಾಡ್ತಾ ಮಾತಾಡ್ತಾ ಒಂದು ವಿಚಾರ. ಇಲ್ಲಿ ಇವ್ರ ಬಗ್ಗೆ ಇನ್ನೊಂದು ತನಿಖೆ ಆಗಿದೆ. ಇವರ ಮೂಲ ಹೆಸರು ಪುನೀತ್ ಅಂತ. ಆಕ್ಚುಲಿ ಅವರೊಂದು ಸ್ಟೇ ತಂದಿದ್ದಾರೆ, ಅಂದ್ರೆ ಅವ್ರ ಬಗ್ಗೆ ಯಾರು ಕೆಟ್ಟದಾಗಿ ಪೋಸ್ಟ್ನ ಹಾಕಬಾರ್ದು ಅನ್ನೋದು. ನಾನು ಒಂದು ಪ್ರಶ್ನೆನ ಕೇಳಕ್ ಇಷ್ಟಪಡ್ತೀನಿ, ನಿಮ್ಮ ಬಗ್ಗೆ ಯಾರು ಪೋಸ್ಟ್ನ ಕೆಟ್ಟದಾಗಿ ಹಾಕ್ಬಾರ್ದು ಅಂತ ನೀವು ಸ್ಟೇ ತಗೊಬರ್ಬೋದು, ಆದ್ರೆ ನೀವು ಬಂದ್ಬಿಟ್ಟು ಎಲ್ಲರ ಬಗ್ಗೆ ಕೆಟ್ಟದಾಗಿ ಅವರ ಬಗ್ಗೆ ತೇಜೋವಧೆನ ಮಾಡ್ಬೋದಾ? ಒಂದು ಒಂದು ಆಯ್ತು, ಈ ರೀತಿ ಎಲ್ಲ ಮಾಡೋದಾದ್ರೆ ನನ್ನ ಬಗ್ಗೆ ಒಳ್ಳೇದು ಮಾತ್ರ ಪ್ರಚಾರ ಮಾಡಬೇಕು, ಕೆಟ್ಟದನ್ನ ಪ್ರಚಾರ ಮಾಡಬಾರ್ದು ಅನ್ನೋದೇ ಆದ್ರೆ ಮಾಧ್ಯಮಗಳೇ ಯಾಕ್ ಬೇಕು? ಕರೆಕ್ಟ್ ಅಲ್ವಾ? ಒಳ್ಳೆ ಪ್ರಚಾರಕ್ಕಾದ್ರೆ ಮಾತ್ರ ವಿಡಿಯೋಗಳು ಬೇಕು, ಮೀಡಿಯಾಗಳು ಬೇಕು. ಇನ್ನ ಕೆಟ್ಟದಾಗಿ ಪ್ರಚಾರ ಮಾಡೋದಕ್ಕೆ ಏನಾದ್ರೂ ಕೆಟ್ಟದಾಗಿ ಏನಾದ್ರಿಂದ ಅವ್ರದ್ದೇನಾದ್ರೂ ವಿಡಿಯೋಗಳನ್ನ ರಿಲೀಸ್ ಆದಾಗ, ಲೀಕ್ ಆದಾಗ ಅದನ್ನ ಪ್ರಸಾರ ಮಾಡಬಾರ್ದು ಅಂತ ಮಾತ್ರ ಸ್ಟೇ ತಗೋಬರತ್ತದ್ದು. ಇದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಕ್ಕಂಥ ಕೆಲಸ.
ಒಂದನೇದಾಗಿ. ಎರಡನೇದಾಗಿ, ನಮ್ಮ ಈಗ ಇತ್ತೀಚೆಗೆ ಬಂದು ಹೇಳ್ತಾವ್ರೆ, ನನಗೆ ಸಿಕ್ಕಾಬಟ್ಟೆ ನನಗೆ ಫೈ ಪರ್ಸ್ನಲ್ ಲೈಫೇ ಹಾಳಾಗೋಗ್ತಾ ಇದೆ, ಸಾಕು ನಿಲ್ಸ್ಬಿಟ್ರಪ್ಪ, ನನ್ನ ಬಗ್ಗೆ ವಿಡಿಯೋಗಳೇ ಬೇಡ, ನನ್ನ ಬಗ್ಗೆ ನ್ಯೂಸೇ ಮಾಡಬೇಡಿ ಅಂತ ಇತ್ತೀಚೆಗೆ ಬಂದು ಹೇಳ್ತಾ ಇದ್ದಾರೆ. ಇದೇ ಪ್ರಥಮ್ ಅವರು ಯೋಚನೆ ಮಾಡ್ಬೇಕಾಗಿತ್ತಲ್ವಾ, ನಾನು ಇನ್ನೊಬ್ಬರ ಲೈಫ್ನ ಹಾಳು ಮಾಡ್ತಾ ಇದ್ದೀನಿ, ಇನ್ನೊಬ್ರಿಗೂ ಒಂದು ಕುಟುಂಬ ಇದೆ, ಇನ್ನೊಬ್ಬರ ಅವ್ರಿಗೂ ಒಬ್ಬ ಮಗ ಇದ್ದಾನೆ, ಅವ್ರಿಗೂ ಹೆಂಡತಿ ಇದ್ದಾರೆ, ಅವ್ರಿಗೂ ತಾಯಿ ಇದ್ದಾರೆ, ಅವ್ರಿಗೂ ಆ ನಂಬ್ಕೊಂಡಿರ್ತಕ್ಕಂಥ ನೂರಾರು ಕುಟುಂಬಗಳಿದೆ ಅಂತ ಯೋಚನೆ ಮಾಡ್ಬೇಕಾಗಿತ್ತಲ್ವಾ? ಯೋಚನೆ ಮಾಡ್ಬೇಕಾಗಿತ್ತು ತಾನೆ. ತನ್ನ ಬುಡಕ್ಕೆ ಬಂದಾಗ, ತನ್ನ ಬುಡದ ಮೂಲವನ್ನ ಕೆದಕಿ ಹೊರಟಾಗ, ತನ್ನ ಬುಡದಲ್ಲಿ ಆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ, ಆ ನನ್ನ ಪರ್ಸನಲ್ ಲೈಫ್ ಹಾಳಾಗ್ತಿದೆ ಅಂತ ಹೇಳ್ಕೊಳ್ಳೋರು ಇನ್ನೊಬ್ರು ಪರ್ಸನಲ್ ಲೈಫ್ ಹಾಳಾಗುವಾಗ, ಇನ್ನೊಬ್ರು ಪರ್ಸನಲ್ ಲೈಫ್ನ ಹಾಳು ಮಾಡಿಕೊಂಡು ತನ್ನ ಪಬ್ಲಿಸಿಟಿನ ಬೇಯಿಸ್ಕೋಬೇಕಾದ್ರೆ ಚೆನ್ನಾಗಿತ್ತಾ? ನನಗೆ ಗೊತ್ತಿಲ್ಲ. ಈ ರೀತಿ ನಾನು ಮಾತಾಡೋಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿ ಬರ್ತಾ ಇದೆ. ಆಮೇಲೆ ಗಲಾಟೆನೂ ಅಷ್ಟೇ, ಅದೇನೋ ಕೆಲವು ಇವ್ರು ಕೆಲವ್ರು ಹೇಳ್ತವ್ರೆ ಅದೇನೋ ಕುಡಿದು ಏನೋ ಒಬ್ರಿಗೊಬ್ರಿಗೆ ವಾದ ಆಗಿ ಗಲಾಟೆ ಆಯ್ತು ಅಂತ ಅಂತಾರೆ. ಬಟ್ ಅದ್ರಲ್ಲಿ ಏನ್ ನಡೆದಿದೆ ಅನ್ನೋದಕ್ಕಿಂತ ಆ ರೀತಿ ಒಂದ್ ರೀತಿ ಹೇಳ್ತಾರೆ. ಅದಕ್ಕೆ ಪ್ರಥಮ್ ಅವರು ಇಲ್ಲ ಹಂಗೆಲ್ಲ ಅಂತ ಕೆಲವರು ಹೇಳ್ತಾವ್ರೆ. ಅದು ಏನಿದೆ ಅಂತ ನನಗೆ ಗೊತ್ತಿಲ್ಲ, ಸತ್ಯ ಗೊತ್ತಿರೋದ್ರಿಂದ ಅದು ನಾನು ಹೇಳೋಕ್ಕೂ ಆಗಲ್ಲ. ಆದ್ರೆ ವಾಸ್ತವ ಇಲ್ಲಿ ಏನೆಲ್ಲ ನಡೀತು ಅದನ್ನು ಮಾತ್ರ ಎಕ್ಸ್ಪ್ಲೇನ್ ಮಾಡ್ಬೋದು. ಒಂದೊಂದು ನಿಜ ನಾನು ಮಾತನಾಡಿದ್ದು ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ಸ್ ಮುಖಾಂತರ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ನ ನಾನು ಬೇರೆಯವ್ರ ತರ ಆಫ್ ಮಾಡಿಕೊಂಡು ಮಾತನಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಸೊ ನಿಮ್ಮ ಅಭಿಪ್ರಾಯ ತುಂಬಾ ಮುಖ್ಯ, ನೀವು ಕಮೆಂಟ್ಸ್ ಮಾಡಿ. ನಾನು ಹೇಳಿ ತಪ್ಪಿದ್ರೆ ನೆಕ್ಸ್ಟ್ ತಿದ್ದುಕೊಳ್ಳೋಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much.